Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ.
ಎರಡು ಸಾವಿರದ ಇಪ್ಪತ್ತಾರರ ಮಕರ ರಾಶಿ ಮತ್ತು ಮಕರ ಲಗ್ನ ವರ್ಷ ಪೂರ್ತಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಸ್ನೇಹಿತರೆ, ಮಕರ ಲಗ್ನ ಮತ್ತು ಮಕರ ರಾಶಿ ಇದು ವರ್ಷ ಭವಿಷ್ಯ ಅಂತ ಹೇಳ್ತಕ್ಕಂಥದ್ದು. ಹಾಗಾದರೆ ಗೋಚಾರ ಫಲವನ್ನು ತಿಳಿದುಕೊಳ್ಳೋಣ. ಮೇನ್ ಆಗಿರ್ತಕ್ಕಂಥ ನಾಲ್ಕು ಗ್ರಹ ಗೋಚಾರದಲ್ಲಿ ಇರ್ತಕ್ಕಂಥದ್ದು. ಕುಂಭದಲ್ಲಿ ರಾಹುಗ್ರಹ, ಹಾಗೆ ಮೀನದಲ್ಲಿ ಶನಿ ಗ್ರಹ, ಮಿಥುನದಲ್ಲಿ ಬೃಹಸ್ಪತಿಯು, ಹಾಗೆ ಸಿಂಹದಲ್ಲಿ ಕೇತು ಗ್ರಹವೂ ಇರುವುದು. ಇಲ್ಲಿ ಏನಪ್ಪ ಮಕರ ರಾಶಿಯವರಿಗೆ ಏನಿದೆ ಈ ವರ್ಷದಲ್ಲಿ ಹೇಳುವಂಥದ್ದು, ಏನಾದರೂ ಅದೃಷ್ಟ ಇದೆಯಾ ಅಂತಕ್ಕಂಥದ್ದನ್ನು ನೋಡೋಣ. ಮಕರ ರಾಶಿಯವರಿಗೆ ಭೂಪತಿ ರಾಜಯೋಗ ಹೇಳುವಂಥದ್ದು ಮತ್ತು ಹೇಳಲ್ಪಡುತ್ತದೆ. ಭೂಪತಿ ರಾಜಯೋಗ ಇದು ಬಹಳ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತಾರು ಮಕರ ರಾಶಿಯವರಿಗೆ ಭೂಪತಿ ರಾಜಯೋಗ ಇದು ಸುಮಾರು ಮೂವತ್ತು ವರ್ಷಗಳ ನಂತರ ಬರುವಂಥದ್ದು. ಈ ಯೋಗ ಭೂಪತಿ ರಾಜಯೋಗ ಹೇಳ್ತಕ್ಕಂಥದ್ದು. ಇದರಲ್ಲಿ ಏನೇ ಏನೇನಿರುತ್ತೆ ಅಂತ ಹೇಳುವಂಥದ್ದು ಅಂದರೆ ಲಾ ಧನಲಾಭ ಹೇಳುವಂಥದ್ದು ಮತ್ತು ಕಾರ್ಯಸಿದ್ಧಿ ಹೇಳ್ತಕ್ಕಂಥದ್ದು, ರಾಜ್ಯ ಪ್ರಾಪ್ತಿ, ಇವೆಲ್ಲವೂ ಕೂಡ ಈ ಭೂಪತಿ ಯೋಗದಲ್ಲಿ ಇರುತ್ತೆ. ಈ ಧನಲಾಭ ಅಂತಕ್ಕಂಥದ್ದು ಏನಪ್ಪ ಅಂತ ಕೇಳಿದರೆ, ವ್ಯವಹಾರದಲ್ಲಿ ಹೆಚ್ಚಿನ ವ್ಯವಹಾರ ಮಾಡಿ ವ್ಯವಹಾರಗಳನ್ನು ಕು ಕೈಗೂಡುವಂಥದ್ದು, ಎಲ್ಲ ಅಡೆತಡೆಗಳು ಇಲ್ಲದಂತೆ, ಎಲ್ಲೂ ಅಡೆತಡೆ ಇಲ್ಲದಂತೆ ವ್ಯವಹಾರ ನಡೆಸಕ್ಕಂಥದ್ದು, ಕೊಡುವಂಥದ್ದು, ತಗೋವಂಥದ್ದು, ಎಲ್ಲ ನಂಬಿಕೆ ದ್ರೋಹ ಆಗದಂತೆ, ಅಂದರೆ ಎಲ್ಲೂ ನಂಬಿಕೆ ದ್ರೋಹ ಆಗದಂತೆ ವ್ಯವಹಾರ ಆಗ್ತಾ ಇರುವಂಥದ್ದು. ಮತ್ತು ಕೊಟ್ಟಂಥ ಕೊಟ್ಟಂಥ ಹಣ ಇರಬಹುದು, ವಸ್ತುಗಳಾಗಿರಬಹುದು, ಸರಳವಾಗಿ ಬರುವಂಥದ್ದು, ಎಲ್ಲೂ ನಂಬಿಕೆಗೆ ದ್ರೋಹ ಆಗದಂತೆ ಬರುವಂಥ ವ್ಯವಹಾರ ಹೇಳುವುದು ಈ ರಾಜಯೋಗ. ಅಂದರೆ ಈ ವ್ಯವಹಾರ ಎಲ್ಲೇ ಮಾಡಿದರೆ, ಏನೇ ಹಣಕಾಸಿನ ವ್ಯವಹಾರ ಇರ್ಬೋದು, ಅದೆಲ್ಲ ನಿಮಗೆ ಕೈಗೂಡುತ್ತೆ ಅಂತ ಹೇಳ್ಬೋದು. ಕಾರ್ಯಸಿದ್ಧಿ ಆಗುತ್ತೆ. ಅಂದರೆ ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಕೂಡ ಅದು ಫಲಪ್ರದ ಮತ್ತು ಯಶಸ್ಸು ನಿಮಗೆ ಸಿಗುತ್ತೆ. ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಫೈನಾನ್ಸ್ ವ್ಯವಹಾರ ಇರ್ಬೋದು ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಒಳ್ಳೆಯ ಉತ್ತಮ ಸ್ನೇಹಿತರ ಜೊತೆಗೆ ಕೆಲಸಗಳನ್ನು ಮಾಡಿಕೊಳ್ಳುವಂಥದ್ದು ಇರಬಹುದು, ಅಥವಾ ಸುಧಾರಣೆಗಳನ್ನು ಮಾಡುವಂಥದ್ದು, ಅಥವಾ ಎಲ್ಲೋ ಗ್ರಹ ಯೋಗ ಅಂದರೆ ಗ್ರಹಯೋಗತ ಬಹಳ ದಿನದಿಂದ ಮನೆ ತಗೊಳ್ಬೇಕು, ಮನೆ ಕಟ್ಟಬೇಕು ಅಂತಕ್ಕಂಥದ್ದು ಆಶಾವಾದಿ ಆಗಿರ್ತೀರಲ್ಲ, ಅದು ನಿಮಗೆ ಕಾರ್ಯಸಿದ್ಧಿ ಕ ಆಗುವಂಥದ್ದು ಎಲ್ಲವೂ ಕೂಡ ಈ ಕಾರ್ಯ ಪ್ರವರ್ತ ಆಗುತ್ತೆ ಹೇಳುವಂಥದ್ದು. ರಾಜ್ಯ ಪ್ರಾಪ್ತಿ ಹೇಳ್ತಕ್ಕಂಥ ಅಂದರೆ ರಾಜ್ಯವನ್ನು ನೋಡಿಕೊಳ್ಳತಕ್ಕಂಥ ಉಸ್ತುವಾರಿಗಳನ್ನು ನೋಡುವಂತಹ ಮಂತ್ರಿಮಂಡಲ ರಚನೆ ಮಾಡತಕ್ಕಂಥದ್ದು, ಹಾಗೆ ಮಂತ್ರಿ ಸರ್ಕಾರಿ ಕೆಲಸಗಳಲ್ಲಿ ಒಳ್ಳೆಯ ಒಳ್ಳೆಯ ಉನ್ನತ ಸ್ಥಾನಗಳನ್ನು ಪ್ರಾಪ್ತಿಯನ್ನು ಪಡೆಯುವಂಥದ್ದು. ಹೀಗೆ ಈ ಥರದ ಒಂದಷ್ಟು ಯೋಗಗಳು ಕೂಡ ಇರುತ್ತೆ ಈ ಮಕರ ರಾಶಿಯವರಿಗೆ. ಹೀಗೆ ಜೀವನದ ಉದ್ದಕ್ಕೂ ಕೂಡ ಅನೇಕ ರೀತಿಯ ವೈವಿಧ್ಯಮಯವಾಗಿರುವಂತಹ ಕೆಲವು ಯೋಗಗಳೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಮತ್ತು ಇನ್ನು ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗೆ ಹೆಚ್ಚು ಲಾಭ ಸಿಗುತ್ತೆ. ಸರ್ಕಾರಿ ವಾಹನ ಚಾಲಕರು ಇರಬಹುದು ಅಥವಾ ಆಟೋ ಚಾಲಕರು ಇರಬಹುದು, ಕ್ರೀಡಾ ಸಾಮಗ್ರಿಗಳ ವ್ಯವಹಾರ, ವೈದ್ಯಕೀಯ ಯಂತ್ರೋಪಕರಣಗಳ ತಯಾರಿಕೆ ಮತ್ತು ಔಷಧಿಗಳನ್ನು ತಯಾರಿ ಮಾಡುವಂಥ ಈ ಥರದ ಒಂದಷ್ಟು ವಿಶೇಷವಾಗಿರುವಂಥ ಯೋಗದ ಪ್ರಭಾವ ಇರುತ್ತೆ ಈ ಮಕರ ರಾಶಿಯವರಿಗೆ. ಮತ್ತು ಹಾಗೆ ನೀವು ತುಂಬ ತುಂಬ ಅಪಾರವಾದ ಬುದ್ಧಿವಂತಿಕೆ, ಚಾಣಾಕ್ಷತನ ಇರುತ್ತೆ ನಿಮ್ಮಲ್ಲಿ. ಮತ್ತು ಬಹಳ ಚುರುಕುತನ, ವ್ಯಕ್ತಿತ್ವ ಸ್ವಭಾವದವರಾಗಿರ್ತೀರಾ ಅಂತ ಹೇಳಿ ಹೇಳ್ಬೋದು. ಮತ್ತು ಇನ್ನು ದಾಂಪತ್ಯ ಜೀವನದಲ್ಲಿ ವಿಚಾರ ಮಾಡಬೇಕು ಅಂತಿದ್ರೆ ಬಹುದಿನದಲ್ಲಿ ನೀವು ದಾಂಪತ್ಯ ಜೀವನದಲ್ಲಿ ಆಗಾಗ ಇರುಸು ಮುರುಸುಗಳು ಉಂಟಾಗ್ತಾ ಇರುತ್ತೆ, ಮಾನಹಾನಿಗಳು ಕೂಡ ಸಂಭವಿಸ್ತಾ ಇರುತ್ತೆ. ಸಂಸಾರದಲ್ಲಿ ಇರ್ತಕ್ಕಂಥ ಅಂದರೆ ನಿಮ್ಮ ಗಂಡ ಮತ್ತು ಹೆಂಡತಿಯ ಮಧ್ಯೆ ಮೂರನೆಯ ವ್ಯಕ್ತಿಗಳಿಂದ ತೊಂದರೆಗಳು ನಿಮಗೆ ಆಗ್ತಾ ಇರುತ್ತೆ. ಇವೆಲ್ಲ ಹುಷಾರಾಗಿ ಇರಬೇಕು ಅಂತಕ್ಕಂಥದ್ದು. ಇನ್ನು ಯಾರೋ ಒಬ್ಬರನ್ನು ನೀವು ಇಷ್ಟಪಡ್ತೀರಿ ನಿಮ್ಮ ವೈಯಕ್ತಿಕವಾಗಿ ಅಂತ ಈ ವಿಚಾರವನ್ನು ತುಂಬ ಗೋಪ್ಯವಾಗಿಡ್ತೀರಿ ಹೇಳ್ತಕ್ಕಂಥದ್ದು, ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಧನವ್ಯಯವೂ ಕೂಡ ಆಗ್ತಾ ಇರುತ್ತೆ. ಹಣವನ್ನು ಕೂಡ ನೀವು ಅದರ ಅವರಿಗೋಸ್ಕರ ಹಣವನ್ನು ಕೂಡ ಖರ್ಚು ಮಾಡ್ತೀರಿ. ಮತ್ತು ಎಲ್ಲೋ ಒಂದು ಕಡೆ ಅದು ಕೂಡ ಮೋಸ ಆಗುವಂಥದ್ದು ಕೂಡ ಇದೆ. ಸ್ತ್ರೀಯರಿಂದ ದೂರ ಇದ್ದಷ್ಟು ತುಂಬ ಒಳ್ಳೆಯದು ಈ ಮಕರ ರಾಶಿಯವರು ಅಂತ ಹೇಳುತ್ತೆ. ಈ ಮಕರ ರಾಶಿಯವರಿಗೆ ವಿಶೇಷವಾಗಿ ಯೋಗವನ್ನು ಕೊಡುವಂಥದ್ದು ಶನಿ. ಯಾಕೆಂದರೆ ಮಕರ ರಾಶಿ ಎರಡನೇ ಮನೆ ಅಧಿಪತಿ ಕುಂಭರಾಶಿ, ಕುಂಭರಾಶಿಯಲ್ಲಿ ಶನಿ ಇರುವುದರಿಂದ ಶನಿ ರಾಶ್ಯಾಧಿಪತಿ ಯೋಗ ಹಾಗೆ ಯೋಗವು ಕೂಡ ಬಹಳ ವಿಶೇಷವಾಗಿರುವಂಥ ಲಾಭಾಂಶವನ್ನು ಕೊಡುವಂಥದ್ದು. ಶನಿ ದಶೆಯು ಕೂಡ ವಿಪರೀತವಾಗಿ ಆರಂಭದ ದಶೆ ಮತ್ತು ಅಂತ್ಯಕಾಲ ದಶೆ ತುಂಬ ತುಂಬ ನಿಮ್ಮನ್ನು ಕೋಟ್ಯಾಧೀಶ್ವರನಾಗಿ ಮಾಡುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಭಾಗ್ಯಾಧಿಪತಿ ಭಾಗ್ಯಗಳನ್ನು ಕೊಡ್ತಕ್ಕಂಥದ್ದು ಬುಧ ಹೇಳುವುದು. ಇಲ್ಲಿ ಬುಧ ವಿಶೇಷವಾದಂಥ ಚೈತನ್ಯ ಶಕ್ತಿ ಮತ್ತು ಕ್ರಿಯಾಶಕ್ತಿ, ಯೋಗಶಕ್ತಿ ಇವೆಲ್ಲವೂ ಕೂಡ ನಿಮಗೆ ಕೊಡುವಂಥ ಯೋಗಗಳು ಕೂಡ ಇದೆ ಮತ್ತು ಇರುತ್ತೆ ಹೇಳುವಂಥದ್ದು. ಇನ್ನು ಇನ್ನೊಂದು ಹನ್ನೊಂದನೇ ಮನೆಯ ಅಧಿಪತಿ ಯೋಗ ವೃಶ್ಚಿಕ ರಾಶಿ ಆಗುತ್ತೆ. ವೃಶ್ಚಿಕ ರಾಶಿಯ ಅಧಿಪತಿಯು ಕೂಡ ಕುಜನಾಗಿರ್ತಾನೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಒಂದು ಮಂಗಳಕರವಾಗಿರ್ತಕ್ಕಂಥ ಜೀವನ ಇರುತ್ತೆ. ಒಂದು ನೆನಪಿಟ್ಟುಕೊಳ್ಳಿ. ಇಲ್ಲಿ ಏನಪ್ಪ ಅಂದರೆ ಕೇಳಿದರೆ ನಿಮ್ಮ ಮಕ್ಕಳು ವಿವಾಹ ವಿಚಾರಕ್ಕಾಗಿ ಸ್ವಧರ್ಮವನ್ನು ಬಿಟ್ಟು ಅನ್ಯ ಧರ್ಮದೊಡನೆ ವಿವಾಹ ಆಗುವಂಥದ್ದು. ಈ ವಿಚಾರವನ್ನು ತುಂಬ ತುಂಬಾ ಗೋಪ್ಯವಾಗಿಡ್ತಾರೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕೊನೆಯ ಸಮಯದಲ್ಲಿ ಇನ್ನೇನು ಮದುವೆ ನಿಶ್ಚಿತಾರ್ಥ ಆಯಿತು, ಮದುವೆಗೆ ಕೆಲವೇ ಕೆಲವು ದಿನ ತಿಂಗಳಿರುವಾಗ ತುಂಬಾ ಅದರ ಬಗ್ಗೆ ವೈರತ್ವಗಳು ಉಂಟಾಗುತ್ತೆ, ಕಲಹಗಳು ಕೂಡ ಉಂಟಾಗುತ್ತೆ. ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಅಷ್ಟೇ ಅಲ್ಲ, ಹನ್ನೊಂದನೇ ಅಧಿಪತಿ ಸಂತಾನಕ್ಕೂ ಕೂಡ ಯೋಗ ಪ್ರಧಾ ಪ್ರಧಾನವಾಗಿರ್ತಕ್ಕಂಥದ್ದು. ಹಾಗೆ ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ದುಬೈ ಇರ್ಬೋದು, ಯು ಎಸ್ ಎ ಇರ್ಬೋದು, ಮತ್ತು ಅಬುಧಾಬಿ ಇರಬಹುದು, ಮಸ್ಕತ್ ಇರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಎಲ್ಲೋ ಒಂದು ಕಡೆ ಉದ್ಯೋಗದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆ ಇದೆ.
ನಿಮ್ಮ ನಿಮ್ಮ ಜಾತಿಗಳನ್ನು ತಕ್ಷಣ ಯಾವುದನ್ನು ಕೂಡ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ, ಕೋಪಕ್ಕೆ ಉದ್ವೇಗಕ್ಕೆ ಒಳಗಾಗಬೇಡಿ ಅಂತ ಹೇಳ್ತಾ, ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ವಿಚಾರಗಳು ಇರುತ್ತೆ. ಅಷ್ಟೇ ಅಲ್ಲ, ಶನಿ ದಶೆಯು ಕೂಡ ತುಂಬ ಚೆನ್ನಾಗಿ ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಬುಧ ದಶೆಯು ಕೂಡ ಯೋಗಕಾರಕನಾಗಿ ಯೋಗಗಳನ್ನು ಉಂಟು ಮಾಡುತ್ತೆ. ಹಾಗೆ ಕುಜ ದಶೆಯು ಕೂಡ ನಿಮಗೆ ಭೂಮಿಯು ಸಂಪತ್ತನ್ನು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯೋಗದಲ್ಲಿ ಮತ್ತು ಹೆಚ್ಚು ಲಾಭ ಸಿಗುತ್ತೆ. ಸಿನಿಮಾ ಇರಬಹುದು, ಸಂಗೀತ ಇರಬಹುದು, ಕಲೆ ಇರಬಹುದು, ಧಾರಾವಾಹಿಗಳಲ್ಲಿ ನಟನೆ ನಟ ನಟಿಯರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ಸಿಗ್ತಾ ಇರುತ್ತೆ. ಜಾಹೀರಾತಿಗೂ ಕೂಡ ಹೆಚ್ಚು ಸಿಗುತ್ತೆ. ಮತ್ತು ವೀಕ್ಷಕರೇ, ಇನ್ನು ಹಲವಾರು ರೀತಿಯ ವೈಯಕ್ತಿಕವಾಗಿರುವಂಥ ಬದುಕಿನಲ್ಲಿ ವಿವಾಹ ವಿಚಾರವ ಅಥವಾ ನಿಮ್ಮ ಪ್ರೀತಿ ಪ್ರೇಮದ ವಿಚಾರ
ಯಾವುದೇ ವಿಷಯ ಆಗಿರ್ಬೋದು, ನೀವು ಎಷ್ಟೇ ಗೋಪ್ಯವಾಗಿಟ್ಟಿದ್ರೂ ಅದು ಒಂದು ದಿನ ತಿಳಿದೇ ತಿಳಿಯುತ್ತೆ. ಅದರಿಂದ ನಿಮಗೆ ತೊಂದರೆಗಳು ತುಂಬ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ವಿವಾಹೇತರ ಸಂಬಂಧಗಳು ಯಾವುದು ಶಾಶ್ವತವಲ್ಲ ಸ್ನೇಹಿತರೆ. ಹಾಗಂದರೆ ಮದುವೆಯ ನಂತರ ನಡೆಯೋ ಯಾವುದೇ ಸಂಬಂಧಗಳು ಕೂಡ ಅದು ಶಾಶ್ವತ ಅಲ್ಲ. ಯಾವುದೇ ಕಾರಣಕ್ಕೂ ನೀವು ಗಂಡಾಗಿರ್ಬೋದು, ಹೆಣ್ಣಾಗಿರ್ಬೋದು, ಪರಸ್ತ್ರೀ ವ್ಯಾಮೋಹ, ಪರಪುರುಷನ ವ್ಯಾಮೋಹದಿಂದ ಇದ್ದರೆ ಅದು ಯಾವುದು ಶಾಶ್ವತ ಅಲ್ಲ. ಅದರಿಂದ ದುಂದು ವೆಚ್ಚ ಆಗುತ್ತೆ ಮತ್ತು ನಿಮ್ಮ ಕಾಲ ವ್ಯಯ ಆಗುತ್ತೆ ಮತ್ತು ನಿಮಗೆ ಯಾ ಇಲ್ಲದ ತೊಂದರೆಗಳು ನಿಮಗೆ ಬಂದು ಸೇರುತ್ತೆ. ಹಾಗಾಗಿ ಆದಷ್ಟು ನೀವು ಅದರಿಂದ ಹೊರಗಡೆ ಬರಬೇಕು. ಮಕರ ರಾಶಿಯವರು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ಹಣ ವ್ಯಯ ಮಾಡೋ ಯೋಗ ಕೂಡ ಇದೆ. ಅದಕ್ಕಾಗಿ ಈ ವಿಷಯನ ಹೇಳ್ತಾ ಇದ್ದೀನಿ. ಆದಷ್ಟು ಮನೆಯಲ್ಲಿ ಸಂಗಾತಿಯರೊಡನೆ, ಅಂದರೆ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ತಮ್ಮ ಬಾಳ ಸಂಗಾತಿಯೊಡನೆ ಸಂತೋಷದಿಂದ ಜೀವನವನ್ನು ಕಳೆದರೆ, ಮಕ್ಕಳ ಜೊತೆ ಸಂಬಂಧವನ್ನು ಉತ್ತಮವಾಗಿ ಇಟ್ಕೊಂಡರೆ, ಗಂಡ ಹೆಂಡತಿ ಮಕ್ಕಳು ಈ ಪ್ರೀತಿ ವಿಶ್ವಾಸದಲ್ಲಿದ್ದರೆ ಜೀವನವೂ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯವೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ನೀವು ಹೊರಗಡೆ ವ್ಯವಹಾರವನ್ನು ಇಟ್ಕೊಂಡರೆ ನಿಮ್ಮ ಜೀವನವೇ ಹಾಳಾಗುತ್ತೆ. ಖಂಡಿತ ಪರಸ್ತ್ರೀ ವ್ಯಾಮೋಹಕ್ಕೆ ಬಿದ್ದ ಮಕರ ರಾಶಿಯವರು, ಪರಪುರುಷನ ವ್ಯಾಮೋಹಕ್ಕೆ ವ್ಯಾಮೋಹಕ್ಕೆ ಬಿದ್ದ ಪರಸ್ತ್ರೀಯರು ಕೂಡ ಯಾವತ್ತೂ ಉದ್ಧಾರ ಆಗೋಕ್ಕಾಗಲ್ಲ. ತುಂಬಾ ಇಷ್ಟು ವರ್ಷ ಸಾಡೆ ಸಾತಿನಿಂದ ತುಂಬ ಕಷ್ಟಗಳನ್ನು ಅನುಭವಿಸಿದ್ದೀರಾ. ಶನಿ ಕೂಡ ಇನ್ನು ಎರಡನೇ ಮನೆಯಲ್ಲಿರೋದರಿಂದ ನೀವು ಏನೇ ಮಾಡಿದ್ರೂ ನೀವು ಖಂಡಿತ ಶನಿ ದೋಷಕ್ಕೆ ಗುರಿಯಾಗ್ತೀರಾ ಮಕರ ರಾಶಿಯವರು ಅಂತ ಹೇಳ್ತಾ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಎರಡು ಸಾವಿರದ ಇಪ್ಪತ್ತಾರು ಒಳ್ಳೇದಾಗಲಿ ಅಂತ ನಾನು ಕೂಡ ಎಲ್ಲರಿಗೂ ಬಯಸ್ತೀನಿ. ಆದರೆ ನಮ್ಮ ಕೈಯಲ್ಲಿರುತ್ತೆ ಸ್ನೇಹಿತರೆ, ನಾವು ಮಾಡೋ ಕೆಲಸದ ಮೇಲೆ, ನಾವು ಮಾಡೋ ವೃತ್ತಿ ಮೇಲೆ ಡಿಪೆಂಡ್ ಆಗುತ್ತೆ ಪ್ರತಿಯೊಂದು. ನಾವು ಪುಣ್ಯ ಫಲಗಳು ಅಂತ ಹೇಳ್ತಾರೆ. ನಾವು ಹಿಂದಿನ ಜನ್ಮದಲ್ಲ, ಈ ಜನ್ಮದಲ್ಲೇ ನಾವು ಏನು ಒಳ್ಳೇದು ಮಾಡ್ತೀವೋ ಅದಕ್ಕೆ ಒಳ್ಳೆ ಪ್ರತಿಫಲನ ಆ ದೇವರು ಕೊಡ್ತಾನೆ. ಫಸ್ಟು ಹೇಳ್ತಾಯಿದ್ರು, ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆ ಕೆಲಸಕ್ಕೆ ಒಳ್ಳೆ ಫಲ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟ ಫಲ ಈ ಜನ್ಮದಲ್ಲಿ ಅನುಭವಿಸ್ಬೇಕು ಅಂತ. ಅದೆಲ್ಲ ಸುಳ್ಳು ಸ್ನೇಹಿತರೆ. ನಾವು ಇವಾಗ ಏನು ಮಾಡ್ತೀವೋ ಈಗಲೇ ಅನುಭವಿಸ್ತೀವಿ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಫಲನ ದೇವರು ಇವಾಗಲೇ ಕೊಡ್ತಾನೆ. ಆದರೆ ನಾವು ಕೆಟ್ಟದನ್ನು ಮಾಡ್ತಾ ಹೋದರೆ ಕೆಟ್ಟ ಫಲ ಕೂಡ ನಾವು ಈ ಜನ್ಮದಲ್ಲೇ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಕೈಲಿ ಸಾಧ್ಯವಾದರೆ ಒಳ್ಳೆಯದನ್ನು ಮಾಡೋಣ,
ಒಳ್ಳೆಯದನ್ನು ಬಯಸೋಣ. ಎಲ್ಲರಿಗೂ ಸಾಕಷ್ಟು ಬಡಬಗ್ಗರಿಗೆ ಹೆಲ್ಪನ್ನು ಮಾಡಬೇಕು. ನಮ್ಮ ಹತ್ರ ಹಣ ಇದೆ, ದುಡ್ಡಿದೆ ಅಂತ ಮೆರೆಯೋದಕ್ಕೆ ಹೋಗಬಾರ್ದು. ಯಾರೇ ಆಗಿರ್ಬೋದು ಸ್ನೇಹಿತರೆ, ಈ ಮಕರ ರಾಶಿಯವರು ತುಂಬಾ ದುಂದು ವೆಚ್ಚನ ಮಾಡ್ತಾ ಇರ್ತಾರೆ. ಅದಕ್ಕೆಲ್ಲ ಕಡಿವಾಣ ಹಾಕಿ ಜೀವನ ಮತ್ತು ಮನೆ ಮನಸ್ಸು ಎಲ್ಲ ಕರೆಕ್ಟಾಗಿ ಇಟ್ಕೊಂಡ್ರೆ ಖಂಡಿತ ಈ ಮಕರ ರಾಶಿ ಎರಡು ಸಾವಿರದ ಇಪ್ಪತ್ತಾರನ್ನು ತುಂಬ ಚೆನ್ನಾಗಿ ಅನುಭವಿಸ್ಬೋದು. ಅಂದರೆ ಹೆಂಡತಿ ಮಕ್ಕಳ ಜೊತೆ ಆಗಿರ್ಬೋದು, ಗಂಡ ಮಕ್ಕಳ ಜೊತೆ ಆಗಿರ್ಬೋದು. ನಾನು ಒಬ್ಬರಿಗೆ ಇಲ್ಲಿ ಹೇಳ್ತಾ ಇಲ್ಲ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಒಂದೇ ಮನಸ್ಸಿರಬೇಕು, ಒಂದೇ ಥರ ಮನಸ್ಸಲ್ಲಿ ಒಳ್ಳೆ ಬುದ್ಧಿ ಇರಬೇಕು. ಮತ್ತು ಯಾವುದೇ ಕೆಲಸ ಮಾಡಬೇಕಾದ್ರೂ ಒಳ್ಳೆಯದನ್ನು ಮಾಡಬೇಕು, ಕೆಟ್ಟದನ್ನು ಯೋಚನೆ ಮಾಡಬಾರ್ದು. ಆ ಕೆಟ್ಟದನ್ನು ನಮ್ಮ ತಲೆಯಿಂದನೇ ತೆಗೆದಾಕಬೇಕು. ಆವಾಗ ನಮ್ಮ ಜೀವನ ನಾವೇ ರೂಪಿಸ್ಕೋಬೋದು ಸ್ನೇಹಿತರೆ. ದೇವರು ಅದಕ್ಕೆ ಫಲಗಳನ್ನು ಕೊಡ್ತಾ ಹೋಗ್ತಾನಷ್ಟೇ. ಶನಿ ಪರಮಾತ್ಮ ಒಮ್ಮೆ ಕೈ ಹಿಡಿದರೆ ಕೊನೆವರೆಗೂ ಕೈ ಹಿಡಿತಾರೆ. ಯಾಕಂದರೆ ಯಾವಾಗ ನಾವು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗ್ತೀವೋ ಆವಾಗ ಶನಿ ಪರಮಾತ್ಮ ನಮಗೆ ಒಳ್ಳೆಯದನ್ನೇ ಕೊಡ್ತಾರೆ. ಯಾಕಂದರೆ ಈ ಮಕರ ರಾಶಿಗೆ ಅಧಿಪತಿ ಬಂದು ಶನಿ ಮಹಾದೇವ. ಹಾಗಾಗಿ ನೀವು ಏನೇ ಕಷ್ಟಗಳನ್ನು ತೊಂದರೆಗಳನ್ನು ಅನುಭವಿಸ್ತೀರಾ ಅಂದರೆ ಅದು ನಿಮ್ಮ ಪ್ರತಿಫಲ, ನೀವು ಮಾಡೋ ಕೆಲಸದ ಮೇಲೆ ಅದು ಡಿಪೆಂಡ್ ಆಗುತ್ತೆ. ತುಂಬ ಜನ ಹೇಳ್ತಾರೆ ಸಾಡೆ ಸಾತಿ ಮುಗಿದ್ರೂ ನನಗೆ ಕಷ್ಟ ಪರಿಹಾರ ಆಗಿಲ್ಲ ಅಂತ. ಆದರೆ ನಾವು ಮಾಡೋ ಕೆಲಸದ ಮೇಲೆ ನಮಗೆ ಕಷ್ಟಗಳು ಬರ್ತಾ ಹೋಗುತ್ತೆ. ನಾವು ಮಾಡೋ ಒಳ್ಳೆ ಕೆಲಸದ ಮೇಲೆ ಒಳ್ಳೆ ಫಲಗಳನ್ನು ಅನುಭವಿಸ್ಬೋದು. ಹಾಗಾಗಿ ಒಳ್ಳೆಯದನ್ನು ಮಾಡೋಣ. ಎರಡು ಸಾವಿರದ ಇಪ್ಪತ್ತಾರಲ್ಲಾದರೂ ನಮ್ಮ ಜೀವನವನ್ನು ಒಳ್ಳೆಯದಾಗಿ ರೂಪಿಸ್ಕೊಳ್ಳೋಣ. ಯಾರೇ ಆಗಿರ್ಬೋದು ಸ್ನೇಹಿತರೆ, ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋದರೆ, ದಾನ ಧರ್ಮ ಈ ಥರ ಮಾಡ್ತಾ ಹೋದರೆ ಮುಂದಿನ ಜನ್ಮಕ್ಕೂ ಕೂಡ, ಮುಂದಿನ ಪೀಳಿಗೆಗೂ ಕೂಡ, ನಮ್ಮ ಮಕ್ಳಿಗೂ ಕೂಡ ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಾವು ಮಾಡೋ ಕೆಲಸಗಳ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತೆ. ನಾವು ಮಾಡೋದು ಒಳ್ಳೆ ಕೆಲಸ ಮಾಡ್ತಾ ಹೋದರೆ ನಮಗೆ ದೇವರು ಖಂಡಿತ ಕೈ ಹಿಡಿತಾನೆ. ಶನಿ ಮಹಾತ್ಮ ಯಾವತ್ತೂ ಯಾರಿಗೂ ಕೆಟ್ಟದನ್ನು ಮಾಡಲ್ಲ. ಯಾರು ಕೆಟ್ಟದನ್ನು ಮಾಡ್ತಾರೋ ಅವರಿಗೆ ಮಾತ್ರ ಕೆಟ್ಟದಾಗುತ್ತೆ. ಖಂಡಿತ ನೀವು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಒಳ್ಳೆ ಫಲಗಳನ್ನು ಅನುಭವಿಸ್ತೀರಾ. ಒಳ್ಳೆ ದಾರಿಲಿ ಹೋಗಿ ಖಂಡಿತ ನಿಮಗೆ ಒಳ್ಳೆ ಶುಭ ಫಲಗಳು, ಧನ ಲಾಭ ಎಲ್ಲ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ನೋಡೋದ್ರಲ್ಲ ಎರಡು ಸಾವಿರದ ಇಪ್ಪತ್ತಾರು ಯಾವ ರೀತಿ ಇದೆ, ಯಾ ಶು ಯಾವೆಲ್ಲ ಶುಭ ಫಲಗಳಿವೆ, ನಾವು ಯಾವ ಯಾವ ರೀತಿ ಹೋಗಬೇಕು, ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ಕೆಲಸ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಅಂದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನಾವು ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ, ಇನ್ನೇನು ಇನ್ನೊಂದು ತಿಂಗಳಿದೆ, ಡಿಸೆಂಬರ್ ಕಳೆದ ಜನವರಿ ಬರ್ತಾ ಇದೆ. ಮತ್ತು ಡಿಸೆಂಬರ್ ಐದರವರೆಗೆ ಗುರುಬಲ ಕೂಡ ಇದೆ. ಈ ಗುರುಬಲ ಇರೋದ್ರಿಂದ ಯಾವುದೇ ಶುಭ ಕಾರ್ಯಗಳಾಗಿರ್ಬೋದು, ಮತ್ತು ಕ ಮದುವೆ ವಿವಾಹಕದ ಕೆಲಸ ಆಗಿರ್ಬೋದು, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಖಂಡಿತ ಜಯ ನಿಮ್ಮದೇ. ಹಾಗಾಗಿ ಎರಡು ಸಾವಿರದ ಮತ್ತೆ ಇಪ್ಪತ್ತಾರರಿಂದ ಗುರುಬಲ ಸ್ಟಾರ್ಟ್ ಆಗುತ್ತೆ. ನೀವು ಅಲ್ಲಿವರೆಗೂ ಸ್ವಲ್ಪ ಕಾಯಬೇಕಾಗುತ್ತೆ. ಓಕೆ, ಡಿಸೆಂಬರ್ ಐದಕ್ಕೆ ಗುರುಬಲ ಮುಗಿತಾ ಇದೆ ಸ್ನೇಹಿತರೆ. ಮತ್ತೆ ನಿಮಗೆ ಗುರುಬಲ ಬರಬೇಕು ಅಂದರೆ ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಮಕರ ರಾಶಿಯವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ರಾಶಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್, ಧನ್ಯವಾದಗಳು. ಯಾರೆಲ್ಲ ನನ್ನ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದೀರಾ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. Okay, bye, take care friends.